ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನ. ಇದು ಐತಿಹಾಸಿಕ ದಿನವಾಗಿದ್ದು, ಸಂವಿಧಾನ ನಿರ್ಮಾಣದಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದ್ದು, ನಾವು ಎಲ್ಲರೂ ಅವರನ್ನ ಸ್ಮರಿಸುವಂತೆ ದಲಿತ ಮುಖಂಡ ಹಾಗೂ ಸಾಮಾಜಿಕ ಹೋರಾಟಗಾರ ಲಕ್ಷ್ಮಣ್ ದೊಡ್ಮನಿ ಹೇಳಿದರು. ನಗರದಲ್ಲಿ ದಲಿತ ಸೇನಾ ಸಮಿತಿ ಹಾಗೂ ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಮಾತನಾಡಿದ ಅವರು, ಭಾರತ ದೇಶಕ್ಕೆ ಸಂವಿಧಾನ ಅತ್ಯಂತ ಶ್ರೇಷ್ಠ ಗ್ರಂಥವಾಗಿದೆ. ಒಂದು ವೇಳೆ ಸಂವಿಧಾನ ಇಲ್ಲದೆ ಹೋಗಿದ್ರೆ ಭಾರತ ದೇಶದ ಹಿಂದುಳಿದ ವರ್ಗಗಳ ಜನರ ಜೀವನ ಭಯಾನಕ ಹಾಗೂ ದಯನೀಯವಾಗಿರ್ತಿತ್ತು ಎಂದು ಲಕ್ಷ್ಮಣ್ ದೊಡ್ಮನಿ ತಿಳಿಸಿದರು.
ಇಪ್ಪತ್ತಾರರಂದು ಈ ಭಾರತ ದೇಶದ ಸಂವಿಧಾನ ಸಂಸತ್ತಿನಲ್ಲಿ, ನಮ್ಮ ಭಾರತ ದೇಶದ ಸಂಸತ್ತಿನಲ್ಲಿ ಅಂಗೀಕಾರವಾದಂತ ದಿನ. ಅದು ಅಧಿಕೃತವಾಗಿ ಅಧಿಕೃತವಾಗಿ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿರತಕ್ಕಂಥದ್ದು ಆ, ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಐತಿಹಾಸಿಕ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿದ್ವತ್ ವಿದ್ವತ್ತು ಅವರ ಜ್ಞಾನವನ್ನ ಪರಿಗಣಿಸಿ ಎಲ್ ಆ, ಸುಮಾರು ಒಂದು ನೂರ ತೊಂಬತ್ಮೂರು ದೇಶಗಳು ಆ, ಅವರು ತೀರ್ಕೊಂಡಾಗ ಅರ್ಧ ಧ್ವಜವನ್ನ ಇಳಿಸಿ ಅವರಿಗೆ ಆ, ಗೌರವವನ್ನ ಅರ್ಪ- ಅರ್ಪಿಸಿರ್ತಕ್ಕಂಥದ್ದು. ಸೊ ಭಾರತ ದೇಶದ ಸಂವಿಧಾನ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮತ್ತು ಲಿಖಿತವಾದಂತಹ ಆದರ್ಶವಾದಂತಹ ಸಂವಿಧಾನ. ಇಲ್ಲಿರ್ತಕ್ಕಂಥ ಅನೇಕ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಇವೆಲ್ಲವನ್ನು ಒಳಗೊಂಡಂತ ಅತ್ಯಂತ ವಿಸ್ತೃತವಾದ ಸಂವಿಧಾನವನ್ನು ರಚಿಸುವಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಅತ್ಯಂತ ಮಹತ್ವದ್ದಾಗಿರುತ್ತೆ. ಈ ದೇಶದ ಅತ್ಯಂತ ಆ, ಏನು ಪ್ರಪಂಚದ ಮೂರು ಅತ್ಯಂತ ಶ್ರೇಷ್ಠ ಜ್ಞಾನಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಒಬ್ರು ಅಂತೇಳಿ ಆ, ಪರಿಗಣಿ ಪರಿಗಣಿಸಲ್ಪಟ್ಟಿದ್ದಾರೆ. ವರ್ಚು ಆಫ್ ನಾಲೆಜ್ ಅಂದ್ರೆ ಸಿಂಬಲ್ ಆಫ್ ನಾಲೆಜ್ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವಿದೇಶಿ ವಿಶ್ವವಿದ್ಯಾಲಯಗಳು ಪರಿಗಣಿಸಿ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಆ, ನಮ್ಮ ಆ, ಗೌ ಹೆಮ್ಮೆ ಅಥವಾ ಗೌರವ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂತ ಈ ಸಂವಿಧಾನ ಈ ಎಂದೂ ಯಾವುದೇ ಕಾರಣಕ್ಕೂ ಈ ಸಂವಿಧಾನವನ್ನ ಬದಲಾಯಿಸುವಂತ ಕೋಮುವಾದಿ ಮನಸ್ಸುಗಳನ್ನ ಅಥವಾ ಮನುವಾದಿ ಮನಸ್ಸುಗಳನ್ನ ನಾವು ಒಪ್ಪೋದಿಲ್ಲ. ಸಂವಿಧಾನವನ್ನ ಮುಟ್ಟಿದ್ರೆ ನಾವೆಲ್ಲ ರಿವೋಲ್ಟ್ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಸಂವಿಧಾನ ವಿರೋಧಿಗಳದಾರ ಅವರಿಗೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಲಕ್ಷ್ಮಣ ದೊಡ್ಡಮನಿ, ಡಿ ಎಸ್ ಎಸ್.
ನಂತರ ಹಿರಿಯ ಪತ್ರಕರ್ತ ಬಸವರಾಜ್ ಆನೆಗುಂದಿ ಮಾತನಾಡಿ, ಸಂವಿಧಾನ ಸಮರ್ಪಣಾ ದಿನ ಭಾರತ ದೇಶದ ಹಿಂದುಳಿದ ವರ್ಗಗಳಿಗೆ ಅತ್ಯಂತ ಪ್ರಮುಖ ಐತಿಹಾಸಿಕ ದಿನ. ಸಂವಿಧಾನ ಬಂದಿದ್ದರಿಂದಲೇ ಇಂದು ಹಿಂದುಳಿದ ವರ್ಗಗಳ ಜನರು ಹಾಗೂ ಅಲ್ಪಸಂಖ್ಯಾತರು, ಜನಸಾಮಾನ್ಯರು ಬಾಳಿ ಬದುಕುತ್ತಿದ್ದಾರೆ ಎಂದು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ಸಂವಿಧಾನದ ದಿನಾಚರಣೆಯ ಶುಭಾಶಯಗಳು. ಇವತ್ತು ಏನು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನವನ್ನು ನೀಡಿದ್ದಾರೆ, ಬಹಳ ಅದ್ಭು ಅದ್ಭುತವಾದ ಒಂದು ನಮ್ಮ ಗ್ರಂಥ ಅದು. ಯಾಕಂದ್ರೆ ನಮಗೆ ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಒಂದು ಒಳ್ಳೆಯ ಶಿಕ್ಷಣ ಆಗಲಿ, ಮೂಲಭೂತ ಸೌ ಸೌಲಭ್ಯಗಳು, ಈ ಮಹಿಳಾ ಸ್ವಾತಂತ್ರ್ಯ, ಎಲ್ಲ ವಿಷಯಗಳನ್ನ ಕಾನೂನಿನ ಇಡೀ ಕಾನೂನನ್ನ ಅವರು ಇಡೀ ದೇಶದ ಗೆ ಬೇಕಾದಂತ ಅಗತ್ಯ ಇರುವಂತ ಕಾನೂನನ್ನ ನೀಡಿದಂತಹ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅವರಿಗೆ ನಾವು ಇವತ್ತು ಸ್ಮರಿಸ್ಲಿಕ್ಕೆ ನಮ್ಮ ವಿವಿಧ ದಲಿತ ಸಂಘಟನೆಗಳಿಂದ ಇಲ್ಲಿ ಬಂದಿದ್ದೇವೆ. ನಮ್ಮ ಲಕ್ಷ್ಮಣ್ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಇವತ್ತು ಈ ಸಂವಿಧಾನ ಎಲ್ಲರಿಗೂ ಸಮರ್ಪಕವಾಗಿ ಮುಟ್ಟಿದೆ. ಸಂವಿಧಾನದಿಂದ ನಾವೆಲ್ಲ ಚೆನ್ನಾಗಿದ್ದೇವೆ, ಆರಾಮಿದ್ದೇವೆ ಅಂತ ಹೇಳಲಿಕ್ಕೆ ಆ ಖುಷಿ ಅನಿಸ್ತದೆ. ಯಾಕಂದ್ರೆ ಅವತ್ತು ಬಾಬಾ ಸಾಹೇಬರು ಈ ಸಂವಿಧಾನವನ್ನ ರಚನೆ ಮಾಡಲಿಲ್ಲ ಅಂದ್ರೆ ನಾವು ಇನ್ನೂ ತುಂಬಾ ಶೋಷಣೀಯ ಸ್ಥಿತಿಯಲ್ಲಿ ಇರ್ತಿದ್ವಿ. ಇವತ್ತು ಈ ಮಟ್ಟದಲ್ಲಿ ನಾವು ಸುಧಾರಿಸ್ಕೊಂಡು ಇವತ್ತು ನಮ್ಮದೇ ಆದ ಸ್ವಾವಲಂಬಿ ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಹೀಗಾಗಿ ಅವರನ್ನ ಇವತ್ತು ನಾವು ಸ್ಮರಿಸುವಂತ ದಿನ. ಅವರಿಗೆ ನ ಈ ಎಲ್ಲ ನಮ್ಮ ಸ್ನೇಹಿತರ ಬಳಗ ಇವತ್ತು ನಾವು ಸ್ಮರಿಸ್ತಾ ಇದ್ದೇವೆ. ಜೈ ಹಿಂದ್.
ಈ ಸಂದರ್ಭದಲ್ಲಿ ನಾರಾಯಣ ಮಾದರ್, ಹನುಮಂತ್ ಮೊರಬ್, ಪಂಚಯ್ಯ ಪೂಜಾರ್, ಶ್ರೀನಿವಾಸ್ ಅವರೊಳ್ಳಿ, ಶಶಿ ರೇವಣಕಿ, ದುರ್ಗಪ್ಪ ಕೊರ್ವರ್, ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ರೇ ಬೋಲೋ, ಜೈ ಭೀಮ್ ಬೋಲೋ, ಬೋಲೋ ರೇ ಬೋಲೋ, ಜೈ ಭೀಮ್ ಬೋಲೋ. जब तक सूरज चांद रहेगा। ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.